ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ಜಿಲ್ಲಾಡಳಿತ ವತಿಯಿಂದ ಬೆಂಗಳೂರು ದಕ್ಷಿಣದ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಆಯೋಜಿಸಲಾಗಿದ್ದ ತೃತೀಯ ಲಿಂಗಿಗಳಿಗೆ ಕಾನೂನು ಅರಿವು ನೆರವು ಕಾರ್ಯಕ್ರಮಕ್ಕೆ ನ್ಯಾಯಾಧೀಶರಾದ ಎಂಎಚ್ ಅಣ್ಣಯ್ಯನವರ ಚಾಲನೆ ನೀಡಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿ ಆರ್ ಚಂದ್ರಯ್ಯ, ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಪಿಆರ್ ಸವಿತಾ, ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಪಂಚಾಕ್ಷರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ನ್ಯಾಯಾಧೀಶರಾದ ಎಂಎಚ್ ಅಣ್ಣಯ್ಯನವರ, ತೃತೀಯ ಲಿಂಗಿಗಳು ಎಲ್ಲ ಸಮಸ್ಯೆಗಳನ್ನು ಮೆಟ್ಟಿ ನಿಲ್ಲಬೇಕು, ಸಮಾಜದಲ್ಲಿ ಒಗ್ಗಟ್ಟು ಮೂಡಿದರೆ ಯಾವುದೂ ಅಸಾಧ್ಯವಲ್ಲ, ಭಿಕ್ಷಾಟನೆಯನ್ನು ಬಿಟ್ಟು ಸರ್ಕಾರದ ಸೌಲಭ್ಯಗಳನ್ನು ಪಡೆದು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಬೇಕು ಎಂದರು.
ನಾವು ತುಂಬಾ ಕಷ್ಟ ಅನುಭವಿಸತಕ್ಕಂಥ ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ಯಾವ ವ್ಯಕ್ತಿ ನಾನು ಇದೇನೆ ಅಂತ ಹೇಳ್ತದಾನೋ ಆ ಒಂದು ಇರ್ತಕ್ಕಂಥ ಒಂದೇ ಒಂದು ಮಾತ್ರೆಯಿಂದ ತಾವು ಮುಂದೆ ಬೆಟ್ಟದಷ್ಟು ನೀವು ಗಿಡ ಹತ್ತ ಅವಕಾಶ ಇದೆ.
ಚಂದ್ರಯ್ಯ, ತೃತೀಯ ಲಿಂಗಿ ಎನ್ನುವುದು ಶಾಪವಲ್ಲ, ಇದನ್ನು ಸವಾಲಾಗಿ ಸ್ವೀಕರಿಸಿ ಘನತೆಯ ಬದುಕು ನಡೆಸುವತ್ತ ಹೆಜ್ಜೆ ಇರಿಸಬೇಕು, ಅದಕ್ಕಾಗಿ ಸರ್ಕಾರದ ಸೌಲಭ್ಯಗಳನ್ನು ಪಡೆಯುವಂತೆ ಸಲಹೆ ಹೇಳಿದರು.
ಕಳೆದ ಎರಡು ವರ್ಷದಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡ್ಕೊಂಡು, ಸೊ ಆ ರೀತಿ ನಾವು ಯಾವುದೋ ನಾವು ಹಿಂದೆ ಆಗಿರುವಂಥ ಸಮಸ್ಯೆಗಳನ್ನಾಗಲಿ ಅಥವಾ ಹಿಂದೆ ನಡೆದಿರುವಂಥ ಘಟನೆಗಳನ್ನು ಇಟ್ಕೊಂಡು ಮತ್ತಷ್ಟು ನಮ್ಮ ಜೀವನವನ್ನು ಅಧೋಗತಿಗೆ ತಂದುಕೊಳ್ಳೋದಲ್ಲ, ಅದನ್ನೇ ಚಾಲೆಂಜ್ ಆಗಿ ತಗೋಬೇಕು.
ಪಿಆರ್ ಸವಿತಾ, ಶಿಕ್ಷಣ, ಉದ್ಯೋಗ ಹಾಗೂ ಸರ್ಕಾರದ ಯಾವುದೇ ಸವಲತ್ತುಗಳಲ್ಲಿ ತೃತೀಯ ಲಿಂಗಿಗಳಿಗೆ ತಾರತಮ್ಯ ಮಾಡುವಂತಿಲ್ಲ ಎಂದು ಸುಪ್ರೀಂ ಕೋರ್ಟ್ ಪ್ರಕರಣವೊಂದನ್ನು ಉಲ್ಲೇಖಿಸಿ ತೀರ್ಪು ನೀಡಿದೆ. ಹೀಗಾಗಿ ಎಲ್ಲರೂ ಸಮಾನರು ಎಂಬ ಭಾವನೆ ಮೂಡಿಸಲೆಂದೇ ಕಾನೂನು ಅರಿವು ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ತಿಳಿಸಿದರು.
ಹಾಗೆ ಸರ್ಕಾರಕ್ಕೆ ಮತ್ತು ಶಾಲೆಗೆ ತಲಾ ಐವತ್ತು ಸಾವಿರದಂತೆ ದಂಡವನ್ನು ಕೂಡ ವಿಧಿಸ್ತು. ಹಾಗೆ ಈಗ ಟ್ರಾನ್ಸ್ಜೆಂಡರ್ಸ್ ಪರ್ಸನ್ಸ್ ಆಕ್ಟ್ ಏನಿದೆ, ಆ ಆಕ್ಟನ್ನು ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಸರ್ಕಾರಕ್ಕೆ ಡೈರೆಕ್ಷನ್ ಕೂಡ ಈ ತೀರ್ಪಿನಲ್ಲಿ ನೀಡಲಾಗಿದೆ.
ದೂರದರ್ಶನದೊಂದಿಗೆ ತೃತೀಯ ಲಿಂಗಿ ಸವಿತಾ, ಸರ್ಕಾರ ತೃತೀಯ ಲಿಂಗಿಗಳಿಗೆ ಯಾವೆಲ್ಲ ಸೌಲಭ್ಯಗಳನ್ನು ನೀಡುತ್ತಿದೆ ಎಂದು ಸಮುದಾಯಕ್ಕೆ ಮಾಹಿತಿ ಒದಗಿಸಲು ಹಾಗೂ ವಿವಿಧ ಸಂದರ್ಭಗಳಲ್ಲಿ ಕಾನೂನಿನಡಿಯಲ್ಲಿ ಯಾವೆಲ್ಲ ನೆರವುಗಳನ್ನು ಪಡೆಯಬಹುದು ಎಂದು ಅರಿವು ಮೂಡಿಸಲಾಗುತ್ತಿದೆ. ಈ ಕಾರ್ಯಕ್ರಮದಿಂದ ಸಾಕಷ್ಟು ಪ್ರಯೋಜನವಾಗಿದೆ ಎಂದರು.
ಕಾನೂನು ವತಿಯಿಂದ ಕಾನೂನು ಚೌಕಟ್ಟಲ್ಲಿ ಏನೆಲ್ಲ ಹೇಗೆಲ್ಲ ಮಾಡ್ಕೊಡ್ಬೋದು ಸಮುದಾಯಕ್ಕೆ, ಸಮಾಜದ ಮುಖ್ಯವಾಹಿನಿಗೆ ತರುವಲ್ಲಿ ಅಂತ ಹೇಳಿ ಕಾರ್ಯಕ್ರಮ ನಡೀತಾ ಇದೆ. ಇದರಿಂದ ನಮ್ಗೆ ತುಂಬಾ ಖುಷಿ ಆಗಿದೆ. ಯಾಕೆಂತ ಹೇಳಿದ್ರೆ ನಮ್ ಬಗ್ಗೆನೂ ಕೂಡ ಆ, ಏನು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಕರ್ದಿ ಕೇಳುವಂತ ಈ ವ್ಯವಸ್ಥೆ ಇದೆಯಲ್ಲ, ಇದು ನಮ್ಗೆ ತುಂಬಾ ಖುಷಿ.